ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಮೆಣಸಿನ ಬೆಳೆಯಲ್ಲಿ ಬರುವಂತಹ ಮುಟುರು ರೋಗದ ಬಗ್ಗೆ ವಸಂತ್ ಕುಮಾರ್ ಅವರು ನಿಮಗೆ ತಿಳಿಸ್ಕೊಡೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ, ವಸಂತ್ ಕುಮಾರ್ ಮಾತಾಡ್ತಿದ್ದೀನಿ. ಇವತ್ತು ನಾನು ತಿಳಿಸ್ಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ ಬಂದು ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಲ್ಲಿ ಬರುವಂಥ ವೈರಸ್ ರೋಗ. ವೈರಸ್ ರೋಗ ಅಂತ ಹೇಳಿದ್ರೆ ಮುಟುರು ರೋಗ. ಇದು ಹೇಗೆ ಬರುತ್ತೆ, ಯಾವ್ದ್ರಿಂದ ಹರಡುತ್ತೆ ಮತ್ತು ಇದನ್ನು ಹೇಗೆ ನಿಯಂತ್ರಣಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ವೈರಸ್ ರೋಗ, ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್ ಅಲ್ಲಿ ಬರುವಂಥ ವೈರಸ್ ರೋಗ ಮೂರು ಜಾತಿ ವೈರಸ್ ಇಂದ ಬರುತ್ತೆ. ಮೊದಲನೇದು ಟಾಸ್ಪಾ ವೈರಸ್ ಅಂತೀರಿ. ಟಾಸ್ಪಾ ವೈರಸ್ ಬಂದು ಟ್ರಿಪ್ಸ್ ಇಂದ ಹರಡುವಂತ ಒಂದು ವೈರಸ್ಸು. ಎರಡನೇದು ಬಂದು ಚಿಲ್ಲಿ ಲೀಫ್ ಕರ್ಲ್ ಅಥವಾ ಬೆಗಾಮಾ ವೈರಸ್ ಅಂತೀರಿ. ಇದು ಬಿಳಿ ನೊಣ ಅಂದ್ರೆ ವೈಟ್ ಫ್ಲೈಸ್ ಇಂದ ಹರಡುತ್ತೆ. ಮೂರನೇದು ವೀನಲ್ ಮಾಟಲ್ ವೈರಸ್ ಅಂತೀರಿ. ಇದು ಯೂಶಲಿ ಅಫಿಡ್ಸ್, ಅಫಿಡ್ಸ್ ಅಂದ್ರೆ ಏನು ಅಂತಾರೆ, ಜಿಗಿ ಅಂತಾರೆ, ಇದರಿಂದ ಬರುವಂತ ಒಂದು ವೈರಸ್. ಈ ವೈರಸ್ಸು ಹೇಗ್ ಬರುತ್ತೆ ಅಂತ ಹೇಳಿದ್ರೆ, ಅತಿಯಾದ ರಾಸಾಯನಿಕ ಕೃಷಿ ಮಾಡಿ ಮಣ್ಣಲ್ಲಿ ಫಲವತ್ತತೆ ಇಲ್ಲ ಅಂದ್ರೆ ಗಿಡಕ್ಕೆ ಒಳ್ಳೆ ರೋಗ ನಿರೋಧಕ ಶಕ್ತಿ ಬರ್ದಿರ ಈ ವೈರಸ್ ಒಂದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕಳೆ ನಿರ್ವಹಣೆ ಮಾಡ್ದಿರ ಸುತ್ತಮುತ್ತ ಕಳೆ ಇದ್ದು ಆ ಕಳೆ ಗಿಡಗಳಿಗೆ ಅಂದ್ರೆ ಆ ಕಳೆಯಲ್ಲಿರುವಂಥ ಗಿಡಗಳಿಗೆ ವೈರಸ್ ತಗಲಿ ಅಲ್ಲಿಂದ ಈ ಟ್ರಿಪ್ಸ್ ಆಗಲಿ, ವೈಟ್ ಫ್ಲೈಸ್ ಆಗಲಿ, ಅಫಿಡ್ಸು ಆ ಗಿಡಗಳಿಂದ ನಮ್ಮ ಮುಖ್ಯ ಬೆಳೆಯಾದ ಚಿಲ್ಲಿನೋ ಹಸಿಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ಗೆ ಬಂದು ರಸ ಹೀರಿದಾಗ ಇದು ಈ ಬೆಳೆಗಳಿಗೂ ಕೂಡ ತಗುಲುತ್ತೆ. ಇದಲ್ದಿರ ಕ್ಯಾಪ್ಸಿಕಮ್ ಆಗಲಿ ಅಥವಾ ಟೊಮೆಟೊ ಆಗಲಿ, ಏನು ಸೊಲನೇಷಿಯಸ್ ಕ್ರಾಪ್ಸ್ ಅಂತಿರೋ ಅದನ್ನ ಹಾಕಿದ್ದು ಅದರಲ್ಲಿ ವೈರಸ್ ಬಂದಿದ್ರೆ ಆ ವೈರಸ್ನ ಈ ಕೀಟಗಳು ಅಲ್ಲಿ ರಸ ಹೀರಿ ಇಲ್ಲಿ ಈ ಫೀಲ್ಡಿಗೆ ಬಂದು ನಿಮ್ಮ ಬೆಳೆಗೆ ಬಂದು ರಸ ಹೀರಿದಾಗ ಇದರಲ್ಲೂ ಕೂಡ ವೈರಸ್ ಹೆಚ್ಚಾಗುತ್ತೆ. ಮೂರನೇದು, ನಾವು ಟ್ರಿಪ್ಸು, ಈ ವೈಟ್ ಫ್ಲೈಸು, ಅಫಿಡ್ಸ್ ನಿರ್ವಹಣೆಯಲ್ಲಿ ನಾವು ಸೋತಾಗ, ಎಸ್ಪೆಷಲಿ ಇದನ್ನ ಕಂಟ್ರೋಲ್ ಇಡಲಿಲ್ಲ ಅಂತ ಹೇಳಿದ್ರೆ ಇದು ದೊಡ್ಡ ಮಟ್ಟಕ್ಕೆ ಎಲ್ಲ ಕಡೆ ಹರಡುತ್ತೆ. ವೈರಸ್ಗೆ ಯಾವುದೇ ಥರ ಮದ್ದು ಇಂಡಸ್ಟ್ರಿಲಿ ಇಲ್ಲ, ಅದನ್ನು ನಾವು ಕೆಮಿಕಲ್ ಥ್ರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹೇಗೆ ಕಂಟ್ರೋಲ್ ಮಾಡ್ಬೋದು ಮತ್ತೆ ಅಂತ ಹೇಳಿದ್ರೆ, ಒಂದು ಸಾವಯವ ಪದ್ಧತಿಲಿ ಅಂದರೆ ಆರ್ಗ್ಯಾನಿಕ್ ಮ್ಯಾಟರ್ ಅಂದರೆ ಸಾವಯವ ಗೊಬ್ಬರಗಳನ್ನ ಯಥೇಚ್ಛವಾಗಿ ಬಳಸಿ, ಮತ್ತು ಬಯೋಫರ್ಟಿಲೈಸರ್ಸ್ ಮತ್ತು ಸೂಕ್ಷ್ಮ ಅಂದರೆ ಬಯೋಫರ್ಟಿಲೈಸರ್ಸ್ ಅಂದರೆ ಒಳ್ಳೆ ಜೀವಾಣುಗಳನ್ನ ಮಣ್ಣಿಗೆ ಸೇರಿಸಿ ಕೃಷಿ ಮಾಡೋದ್ರಿಂದ ಮತ್ತು ಸಮಗ್ರ ಕೃಷಿ ಪದ್ಧತಿನ ಅಳವಡಿಸೋದ್ರಿಂದ ನಾವು ಈ ವೈರಸ್ ರೋಗನ ಈ ಕೀಟಗಳ ಮೂಲಕ ಹರಡೋದನ್ನ ಕಡಿಮೆ ಮಾಡ್ಬೋದು. ಸೊ ಹೇಗೆ ಮಾಡಬೇಕು ಅಂದರೆ, ನಾವು ಚಿಲ್ಲಿ ಅಥವಾ ಕ್ಯಾಪ್ಸಿಕಮ್ನ ಬೆಳೆ ಹಾಕಕ್ಕೆ ಡಿಸೈಡ್ ಮಾಡಾದ್ಮೇಲೆ ನಾವೇನು ಮಾಡಬೇಕು, ಅದ್ರ ಬಾರ್ಡ್ರ್ ನೀವೇನು ಹಾಕ್ತಿರೋ ಆ ಬಾರ್ಡ್ರಲ್ಲಿ ಈ ಜೋಳನ ಒಂದು 2ರಿಂದ 3 ಸಾಲು ಹಾಕ್ಬೋದು. ಮತ್ತು ಸೆಂಟ್ರಲ್ ಎಲ್ಲ ಬದ ಇತ್ತು ಅಂದರೆ ಒಂದು 2 ಸಾಲು ಹಾಕಿ ಮಾಡ್ಬೋದು. ಇನ್ನೊಂದು ಒಂದು 6ರಿಂದ 7 ಸಾಲು ಚಿಲ್ಲಿ ಮೆಣಸಿನ್ಕಾಯಿ ಆಗಲಿ ಅಥವಾ ದಪ್ಪ ಮೆಣಸಿನ್ಕಾಯಿ ಹಾಕಾದ್ಮೇಲೆ ಒಂದು ಸಾಲು ನಾವು ಚೆಂಡು ಹೂದ ಬೆಳೆ ಹಾಕಬೇಕು. ಈ ಚೆಂಡು ಹೂವು ಏನು ಮಾಡುತ್ತೆ ಅಂದರೆ, ಇದು ಇಂಡಿಕೇಟರ್ ಪ್ಲಾಂಟ್ ಅಂತಾರೆ, ಅಥವಾ ಟ್ರಿಪ್ಸ್ನ, ಬಿಳಿ ನೊಣನ ಮತ್ತು ಅಫಿಡ್ಸ್ನ ಅಟ್ರಾಕ್ಟ್ ಮಾಡುವಂಥ ಅಟ್ರಾಕ್ಟಿವ್ ಪ್ಲಾಂಟ್ಸ್ ಅಂತ ಹೇಳ್ತಾರೆ. ಇದು ಬಂದು ಈ ಬೆಳೆಗೆ ಫಸ್ಟ್ ಬೀಳೋದ್ರಿಂದ ನಮ್ಮ ಮುಖ್ಯ ಬೆಳೆಗೆ ಟ್ರಿಪ್ಸು, ವೈಟ್ ಫ್ಲೈಸು ಮತ್ತು ಜಿಗಿದು ಅಂದರೆ ಅಫಿಡ್ಸ್ ಡ್ಯಾಮೇಜು ಕಡಿಮೆ ಆಗುತ್ತೆ. ಮತ್ತು ಇದಕ್ಕೆ ಬಂದಾಗ ಇದ್ರ ಮೇಲೆ ನಾವು ಸಿಂಪರಣೆ ಮಾಡಿಕೊಂಡ್ರೆ ಅದ್ರ ರೋಗ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಸಮಗ್ರ ಕೃಷಿ ಪದ್ಧತಿಲಿ ಸ್ಟಿಕ್ಕಿ ಟ್ರ್ಯಾಪ್ಸ್, ಅಂಟು ಬಲೆಗಳು, ಅದು ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಇರ್ಬೋದು ಅಥವಾ ಬ್ಲೂ ಸ್ಟಿಕ್ಕಿ ಟ್ರ್ಯಾಪ್ಸ್ ಇರ್ಬೋದು ಅಥವಾ ಈಗ ವೈಟ್ ಸ್ಟಿಕ್ಕಿ ಟ್ರ್ಯಾಪ್ಸ್ ಬಂದಿದೆ. ಈ ಸ್ಟಿಕ್ಕಿ ಟ್ರ್ಯಾಪ್ಸ್ನ ನಾವು ಎಕರೆಗೆ ಒಂದು 20-20 ಹಂಗೆ ಹಾಕ್ಕೊಂಡ್ರೆ ಅತಿಯಾಗುವಂಥ ಟ್ರಿಪ್ಸು, ಅಫಿಡ್ಸು ಮತ್ತು ವೈಟ್ ಫ್ಲೈಸು ಇವುಗಳಿಗೆ ಆಕರ್ಷಣೆ ಆಗಿ ಅಲ್ಲಿ ಅಂಟ್ಕೊಳೋದ್ರಿಂದ ಇದ್ರ ಸಂಖ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ವೈರಸ್ನ ಹರಡೋ ಜಾಸ್ತಿ ಆಗೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು. ಇದಲ್ದಿರ ಕೆಮಿಕಲ್ ಮೆಥಡಲ್ಲಿ ಮತ್ತು ಜೀವಾಣು ಮೆಥಡ್ಗಳಲ್ಲಿ ಮತ್ತು ಹರ್ಬಲ್ ಮೆಥಡಲ್ಲಿ ಟ್ರಿಪ್ಸು ಮತ್ತು ವೈಟ್ ಫ್ಲೈಸ್ನ ನಾವು ಕಂಟ್ರೋಲ್ ಮಾಡಬೇಕಾಗತ್ತೆ. ಮೊದಲನೇಗೆ ಕಾಣಿಸ್ಕೊಳೋಂಥ ವೈರಸ್ ಗಿಡಗಳನ್ನ ಆವಾಗಲೇ ನಾವು ತೆಗೆದು ಹಾಕಿ ಅದನ್ನು ದೂರ ಎಲ್ಲನ ಸುಟ್ಟಾಕೋದ್ರಿಂದ ದೊಡ್ಡ ಮಟ್ಟದಲ್ಲಿ ಹರಡೋದನ್ನ ತಡೆಗಟ್ಬೋದು. ಇದಲ್ದಿರ ಮುಖ್ಯವಾಗಿ ಏನಂದ್ರೆ, ಯಾವುದೇ ವೈರಸ್ ಬಂದರೂ ಗಿಡ ಅದನ್ನ ಗೆಲ್ಲಬೇಕು ಅಥವಾ ಹರಡಬಾರ್ದು, ಇನ್ನೊಂದು ಕಡೆಗೆ ಹೋಗಬಾರ್ದು ಅಂದ್ರೆ ಗಿಡಕ್ಕೆ ನಾವು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಬೇಕು. ಒಳ್ಳೆ ಆಹಾರ ಕೊಟ್ಟು ಮಾಡ್ಬೋದು. ಒಳ್ಳೆ ಆಹಾರ ಅಂದ್ರೆ ಏನು? ಸಾವಯವ ಗೊಬ್ಬರಗಳನ್ನ ಯಥೇಚ್ಛವಾಗಿ ನಾವು ಬೇಸಲ್ ಡೋಸ್ ಆಗಿ ಕೊಟ್ಟಾಗ ಅದರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದಲ್ದಿರ ಲಘು ಪೋಷಕಾಂಶಗಳನ್ನ ಒಂದು 10ರಿಂದ 15 ದಿವಸಕ್ಕೆ ನೋಡಿಕೊಂಡು ಕಂಟಿನ್ಯೂಸ್ ಆಗಿ ಲಘು ಪೋಷಕಾಂಶಗಳು ಮತ್ತೆ ಅದರ ಜೊತೆ ಸೀವೀಡ್ ಮಿಕ್ಸ್ ಮಾಡಿ ಕಂಟಿನ್ಯೂಸ್ ಆಗಿ 15 ಡೇಸ್ ಅಂದ್ರೆ 15 ದಿವಸಕ್ಕೂ ಒಂದ್ಸಲಿ ನಾವು ಅದನ್ನು ಉಪಯೋಗಿಸಿದಾಗ ಇದು ಕೂಡ ಲಘು ಪೋಷಕಾಂಶ ಸಿಕ್ಕಿದಾಗ ಗಿಡ ಆರೋಗ್ಯವಾಗಿರುತ್ತೆ. ಇದಲ್ದಿರ ಗಿಡಕ್ಕೆ ಬೇಕಾಗಿರುವಂತ ಮುಖ್ಯ ಪೋಷಕಾಂಶ NPK, ಇದು ಸಮಯಕ್ಕೆ ತಕ್ಕಂಗೆ ನಾವು NPK supply ಕೊಟ್ಟರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ಇದಲ್ದಿರ ಇನ್ನೊಂದೇನಂದ್ರೆ chelated calcium, okay, chelated calcium, boron ಮತ್ತೆ ಸೀವೀಡ್, ಇದು ಅಷ್ಟೇ ತಿಂಗಳಿಗೆ ಒಂದು ಬಾರಿ ಆಗಲಿ ಅಥವಾ ಎರಡು ಬಾರಿ ಕೊಡೋದ್ರಿಂದ ಗಿಡದ ರೋಗ ನಿರೋಧಕ ಶಕ್ತಿ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಗಿಡ ವೈರಸ್ ಬಂದರೂ ಕೂಡ ಮತ್ತೊಂದು ಗಿಡಕ್ಕೆ ಹರಡೋದನ್ನ ನಾವು ತಡೆಗಟ್ಟಬಹುದು. ಇನ್ನೊಂದು ವಿಚಾರ ಅಂದ್ರೆ, ಈ ನಡುವೆ ಹರ್ಬಲ್ ಪ್ರಾಡಕ್ಟ್ಸ್ ಇದಾವೆ, ಅಂದ್ರೆ ಔಷಧಿ ಗುಣಗಳಿರುವಂತ ಗಿಡಗಳಿಂದ ತೆಗೆದ ರಸ. ಇದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ವೈರಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ. ಅದರಲ್ಲಿ ನಮ್ಮ ಕಂಪ್ನಿಲಿ ಜೀವ ಮತ್ತೆ ಮಿತ್ರ ಅಂತ ಎರಡು ಪ್ರಾಡಕ್ಟ್ಸ್ ಇದಾವೆ. ಮಿತ್ರ ಬಂದು ಆಂಟಿ ವೈರಲ್ ಪ್ರಾಪರ್ಟೀಸ್, ವೈರಸ್ನ ಕಂಟ್ರೋಲ್ ಮಾಡುತ್ತೆ. ಮತ್ತೆ ಜೀವ ಇದು ಏನಂದ್ರೆ ಇಮ್ಯೂನ್ ಬೂಸ್ಟರ್ ಅಂತೀವಿ, ಅಂದ್ರೆ ರೋಗ ನಿರೋಧಕ ಶಕ್ತಿ, ಅಂದ್ರೆ ಇಮ್ಯುನಿಟಿನ ಜಾಸ್ತಿ ಮಾಡುವಂತ ಶಕ್ತಿ ಉಳ್ಳ ಒಂದು ಪ್ರಾಡಕ್ಟು. ಇವೆರಡನ್ನೂ ಬೆರೆಸಿ ನಾವು ಸ್ಪ್ರೇ ಮಾಡಿದ ಅಂದ್ರೆ ಸಿಂಪಡಣೆ ಮಾಡಿದಾಗ ಈ ವೈರಸ್ ರೋಗನ ನಾವು ತಡೆಗಟ್ಟಬಹುದು. ಇದು ಯಾವ ಡೋಸಲ್ಲಿ ನಾವು ಉಪಯೋಗಿಸ್ಬೇಕು ಅಂದ್ರೆ, ವೈರಸ್ ಬರಕ್ ಮುಂಚೆ ಇದನ್ನ ಉಪಯೋಗಿಸಿದ್ರೆ ಇವೆರಡೂ ಪ್ರಾಡಕ್ಟ್ನ ನಾವು ವೈರಸ್ ಬರ್ದಿರ ತಡೆಗಟ್ಟಬಹುದು. ವೈರಸ್ ಬಂದಾದ್ಮೇಲೆ ಎಲ್ಲಿ ಬಂದಿರುತ್ತೋ ಆ ಏರಿಯಾಗೆ ಮತ್ತೆ ಇಡೀ ಮಿಕ್ಕ ತೋಟಕ್ಕೆ ನಾವು ಸ್ಪ್ರೇ ಮಾಡಿದಾಗ ಇದ್ರದ್ದು ಉಪಯೋಗ ಭಾರಿ ಚೆನ್ನಾಗಿರುತ್ತೆ. ಇದನ್ನ ಯಾವ ಡೋಸಲ್ಲಿ ಉಪಯೋಗಿಸ್ಬೇಕಂದ್ರೆ ಜೀವ 1 ml ಮತ್ತೆ ಮಿತ್ರ 1 ml ಎರಡನ್ನೂ ಬೆರೆಸಿ ನಾವು ಸಿಂಪಡಣೆ ಮಾಡಿದಾಗ ಈ ರೋಗ ಬರ್ದಿರ ತಡೆಗಟ್ಟುತ್ತೆ. ಬಂದಾದ್ಮೇಲೆ ಎರಡನ್ನೂ ನಾವು 2 ml ಪ್ರತಿ ಲೀಟರ್ಗೆ, ಅಂದ್ರೆ ಜೀವ 2 ml plus ಮಿತ್ರ 2 ml spray ಮಾಡಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಈ ವೈರಸ್ ರೋಗನ ತಡೆಗಟ್ಟಬಹುದು. ಇದಲ್ದಿರ ಇದನ್ನ ಸಿಂಪಡಣೆ ಮಾಡೋದು ಅಲ್ದಿರ ನಾವು ಖಂಡಿತವಾಗ್ಲೂ ಈ ಟ್ರಿಪ್ಸು, ವೈಟ್ ಫ್ಲೈಸು, ಅಫಿಡ್ಸ್ಗೆ ನಾವು ಕೆಮಿಕಲ್ ಸಿಂಪಡಣೆ ಮಾಡಬೇಕಾಗತ್ತೆ. ಅದನ್ನ ಕಂಟ್ರೋಲ್ಗೆ ತರಲಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಕಡೆ ಕಂಟ್ರೋಲ್ ಮಾಡ್ತಿರ್ತೀವಿ, ಮತ್ತೊಂದು ಕಡೆ ಅದು ಹರಡ್ತಾ ಹೋಗುತ್ತೆ. ಹಾಗಾಗಿ ಈ ಜೀವಾಮಿತ್ರ ಎಷ್ಟು ಹೊಡಿತಿ ಅದು ಇಂಪಾರ್ಟೆಂಟ್ ಇದೋ, ಅದೇ ಸಮಯದಲ್ಲಿ ಈ ಕೆಮಿಕಲ್ ಸ್ಪ್ರೇ ಮೂಲಕ ಈ ಟ್ರಿಪ್ಸು, ಅಫಿಡ್ಸು, ಜಿಗಿನ ಕಂಟ್ರೋಲ್ ಮಾಡಬೇಕಾಗತ್ತೆ. ಇದಲ್ದಿರ ಈ ಕೆಮಿಕಲ್ ಅಲ್ಲಿ ಕಂಟ್ರೋಲ್ ಬರ್ತಿಲ್ಲ ಅಂದ್ರೆ ನಮ್ಮಲ್ಲಿ ಒಂದು ಕೀಟನ ನಿರ್ವಹಣೆ ಮಾಡೋದಕ್ಕೆ ಕೆಮಿಕಲ್ ಜೊತೆ ಆಗ್ಲಿ ಅಥವಾ ಅದನ್ನ ಒಂದನ್ನೇ ನೀವು ಸ್ಪ್ರೇ ಮಾಡೋದಕ್ಕೆ ರುದ್ರ ಅಂತ ಒಂದು ಪ್ರಾಡಕ್ಟ್ ಇದೆ. ಈ ರುದ್ರ ಕೂಡ ನೀವು ಜೀವಾಮಿತ್ರದ ಜೊತೆಗೆ 1 ml ಹಾಕಿ ಸಿಂಪಡಣೆ ಮಾಡಬಹುದು. ಕೀಟ ನಿರ್ವಹಣೆ ಪ್ರಮುಖ ಪಾತ್ರ ರುದ್ರ ವಹಿಸುತ್ತೆ. ಇಷ್ಟನ್ನ ನಾವು ಮಾಡಿದ್ರೆ ಈ ವೈರಸ್ನ ತಡೆಗಟ್ಟಬಹುದು. ಆದ್ರೆ ನನ್ನ ಸಲಹೆ ನಮ್ಮ ಕಂಪ್ನಿಯಿಂದ ಏನಂದ್ರೆ, ಸಮಗ್ರ ಕೃಷಿ ಪದ್ಧತಿನ ಅಳವಡಿಸ್ಕೊಡಿ. ಒಂದು ಬೆಳೆ ಆದ್ಮೇಲೆ ಇನ್ನೊಂದು ಬೆಳೆ ಪರಿವರ್ತನೆ ಮಾಡಿ, ಮತ್ತೆ ಅಂತರ್ ಬೆಳೆಯಾಗಿ ಜೋಳ ಮತ್ತೆ ಚೆಂಡು ಹೂವನ ಮಾಡಿ. ನಿಮಗೆ ವೈರಸ್ ಬಂದ್ರೆ ಈ ಜೀವ ಮಿತ್ರ ಮತ್ತೆ ಕೀಟನ ಕಂಟ್ರೋಲ್ ಮಾಡೋದಕ್ಕೆ ರುದ್ರನ ಉಪಯೋಗಿಸಿ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ನಮಗೆ ಕರೆ ಮಾಡ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Shiva Agro Chemicals YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ರೈತ ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.